ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಂಥವ್ರು. ಹಿಂದುಳಿದ ವರ್ಗದ ಕೆಟಗರಿ 1ನಲ್ಲಿ ನಾವು ಬರ್ತಕ್ಕಂಥ ಜನಾಂಗ ಅಂತ ತೀರ್ಮಾನ ಮಾಡಿ ಕೆಟಗರಿ 1ನಲ್ಲಿ ಸೇರಿಸಿದ್ದಾರೆ. ನನ್ನ ಹೆಸರು ಜಲೀಲ್ ಸಾಬ್. ಜಲೀಲ್ ಸಾಬ್ ಅಂದಕ್ಕೆ ಮುಸ್ಲಿಂ ಅಂದ್ಬಿಡ್ತಾರೆ. ಆದರೆ ಎಲ್ಲೂ ನಮ್ಮನ್ನು ಪಿಂಜಾರು ಮತ್ತು ನದಾಫ್ ಅಂತಕ್ಕಂಥದ್ದು ಐಡೆಂಟಿಫಿಕೇಷನ್ ಮಾಡಲಿಕ್ಕೆ ಸಾಧ್ಯವಾಗಿರುವುದಿಲ್ಲ. ಸವಲತ್ತುಗಳಿಂದ ನಾವು ಸರ್ಕಾರದಲ್ಲಿ ವಂಚಿತರಾಗಿದ್ವಿ ಇದುವರೆಗೂ. ಅದನ್ನು ಯಾರೂ ಪರಿಗಣಿಸ್ತಿಲ್ಲ. ರಾಜಕೀಯವಾಗಿ ಅಂತೂ ನಮ್ಮನ್ನು ಎಲ್ಲೆಲ್ಲೂ ಗುರುತಿಸಲಿಕ್ಕೆ ಸಾಧ್ಯವಾಗಿಲ್ಲ. 45 ಕ್ಷೇತ್ರಗಳಲ್ಲಿ ನಾವು ನಿರ್ಣಾಯಕರಿದ್ದೀವಿ. ನಾವು ಹಿಂದೂಗಳ ಹತ್ರ ಹೋದರೆ ಮುಸ್ಲಿಂ ಅಂತಾರೆ, ಮುಸ್ಲಿಂ ಹತ್ರ ಹೋದರೆ ನೀವು ಹಿಂದೂಗಳ ಜೊತೆಗೆ ಒಡನಾಟ ಇದ್ದಾರೆ ಅಂತಕ್ಕಂಥ ಒಂದು ಭಾವನೆಯಿಂದ ಅವರು ನಮ್ಮನ್ನು ಪರಿಗಣಿಸ್ತಕ್ಕಂಥ ಒಂದು ಸಂದರ್ಭಗಳನ್ನು ಅನೇಕ ಗ್ರಾಮಾಂತರ ಪ್ರದೇಶದಲ್ಲಿ ನಮ್ಮ ಜನ ಅನುಭವಿಸಿದ್ದಾರೆ. ಇಲಾಖೆಯ ಬಾಂಧವರಿಗೂ ಮತ್ತು ಎಲ್ಲ ಮಿನಿಸ್ಟ್ರುಗಳು ಗಮನಕ್ಕೆ ತಂದರೂ ಸಹ ಇದನ್ನು ಸರಿಪಡಿಸೋಕ್ಕೆ ಯಾರ ಕಡೆ ಆಗಿಲ್ಲ. ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ನಾವು ಎಷ್ಟರ ಪಟ್ಟಿಗೆ ನಾವು ಬೆನಿಫಿಷರಿ ಇದೀವಿ ಅಂತಕ್ಕಂಥದ್ದು ಅಂಕಿಅಂಶ ಸರ್ಕಾರ ಕೊಡಲಿಕ್ಕೆ ಸಾಧ್ಯವಾಗಿಲ್ಲ ಇದುವರೆಗೂ. ಯಾವ ಪ್ರತಿಫಲನೂ ಅದರಲ್ಲಿ ನಮಗೆ ಸಿಕ್ಕಿಲ್ಲ. ಒಂದು ನಮಗೆ ಪ್ರತ್ಯೇಕ ನಿಗಮಕ್ಕೆ ಆದೇಶ ಆಗಿದೆ, ಆದರೆ ಸ್ಥಾಪನೆ ಆಗಲಿಲ್ಲ, ಅದು ಜಾರಿ ಬರಲಿಲ್ಲ. ಓವರಾಲ್ ಬಜೆಟ್ನಲ್ಲಿ ನಮಗೆ ಯಾವ ರೀತಿಯಿಂದಲೂ ಪ್ರತಿಫಲ ಸಿಕ್ಕಿಲ್ಲ. ಸರ್ಕಾರದವರು ಸಮಪಾಲು ಸಮಬಾಳು ಅಂತ ಹೇಳ್ತಿದಾರಲ್ಲ, ಆದರೆ ನಮ್ಮ ಬಾಳು ಬೀದಿ ಬಾಳು. ಈ ನಮ್ಮ ಮನವಿಯು ಸರ್ಕಾರಕ್ಕೆ ತಲುಪಲೇಬೇಕು. ಇನ್ನೂ ಕಾಲ ಮಿಂಚಿಲ್ಲ. ಎಷ್ಟೋ ದಿನ ಸ್ಕಾಲರ್ಶಿಪ್ನಿಂದ ವಂಚಿತರಾಗಿದ್ದಾರೆ, ಎಷ್ಟೋ ದಿನ ಶಾಲೆಯಲ್ಲಿ ಏನು ಸರ್ಕಾರದ ವಸತಿ ಶಾಲೆಗಳಲ್ಲಿ ವಂಚಿತರಾಗಿದ್ದಾರೆ, ಎಷ್ಟೋ ಜನ ಹೈಯರ್ ಎಜುಕೇಷನ್ಗೆ ಹೋಗಲಿಕ್ಕೆ ವಂಚಿತರಾಗಿದ್ದಾರೆ. ಆದರೂ ನಮಗೆ ಚಿಂತಿಲ್ಲ. ಆದರೆ ನಮಗೆ ಸವಲತ್ತು ಬೇಕು ಅನ್ನೋದೇ ನಮ್ಮ ಮುಖ್ಯವಾದ ಉದ್ದೇಶ. ನಮಗೆ ಬೇಕಾಗಿರೋದು ಸಮಾಜದ ಹಿತ, ಸಮಾಜದ ಜನಗಳ ಅಭಿವೃದ್ಧಿ, ಸಮಾಜದ ಏಳಿಗೆ, ಸಮಾಜದ ಒಂದು ಉನ್ನತೀಕರಣ ಆಗಬೇಕು ಅಂತಕ್ಕಂಥದ್ದೇ ನಮ್ಮ ಬೇಡಿಕೆ ಇರ್ತಕ್ಕಂಥದ್ದು. ಸರ್ಕಾರ ಈ ಅತ್ತ ಗಮನ ಹರಿಸಬೇಕು, ನಮ್ಮ ಜನಾಂಗವನ್ನು ಪರಿಗಣಿಸಬೇಕು.